ಆಮೇಲೆ ಇವನು ಬಿಡಂಗಿಲ್ಲ, ಇನ್ನೊಬ್ಬನ ಕಟ್ಕೊಳಂಗಿಲ್ಲ. Welcome back to my channel. ತುಂಬ ದಿವಸದಿಂದ ವಿಡಿಯೋ ಮಾಡಿರಲಿಲ್ಲ, ಆದರೆ ನನ್ನ ಚಾನಲ್ ಇದೆ. ನಾನು ಕೊನೆವರೆಗೂ ಮಧ್ಯ ಮಧ್ಯದಲ್ಲಾಗಿರ್ಬೋದು ಅಥವಾ ಕಂಟಿನ್ಯೂಸ್ ಆಗಿ ಆಗಿರ್ಬೋದು, ಚಾನಲ್ಗೆ ಮಾತ್ರ ವಿಡಿಯೋ ಹಾಕ್ತೀನಿ. ಏಕೆಂದರೆ ನಮಗೂ ಫ್ಯಾಮಿಲಿ ಇರೋದ್ರಿಂದ, ಮಗಳು ಟ್ವೆಲ್ತಲ್ಲಿ ಇರೋದ್ರಿಂದ ಸ್ವಲ್ಪ ಬೇರೆ ಕೆಲಸದಲ್ಲೂ ಕೂಡ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ಮಧ್ಯೆ ಮಧ್ಯದಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲೇ ಇಲ್ಲ. ಆದರೆ ಕೆಲವೊಂದು ಸಮಯದಲ್ಲಿ ಒಂದೊಂದು ವಿಷಯಗಳು ಬಂದ್ಬಿಡುತ್ತೆ. ಫ್ಯಾಮಿಲಿನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಇರ್ಬೋದು, ಅಕ್ಕಪಕ್ಕದಲ್ಲಿ ನೋಡ್ದಾಗಿರ್ಬೋದು, ಆಗ ತಕ್ಷಣ ಇದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಅನ್ಕೋತೀನಿ. ಆ ತಕ್ಷಣ ಮಾಡಿದರೆ ಮಾತ್ರ ಅದೆಲ್ಲ ನೆನಪಿಗೆ ಬರುವಂಥದ್ದು. ಇನ್ಯಾವತ್ತೂ ಮಾಡ ಹಾಕೋಣ ಅಂದರೆ ಮರ್ತೇ ಹೋಗುತ್ತೆ. ಆ ಆ ಥರ ಸಿಚುವೇಶನ್ ತುಂಬ ಬಂತು. ತುಂಬ ಒಳ್ಳೊಳ್ಳೆ ಟಾಪಿಕ್ಗಳು ನೆನಪಿಗೆ ಬಂತು, ಆದರೆ ಮಾಡಲಿಕ್ಕೇ ಆಗಲಿಲ್ಲ. ಆದರೆ ಇದ್ರ ಬಗ್ಗೆ ನಾನು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಿನ್ನೆ ಹೀಗೇ ನನ್ನ ಮಗಳ ಜೊತೆ ನಾನು ಹೀಗೆ ಮಾತಾಡ್ತಾಯಿದ್ದೆ. ಅವಳ ಫ್ರೆಂಡ್ ಒಬ್ಬಳು, ಅವಳು ಹೇಳಿದ್ಲು, ಹೀಗೆ ಒಂದು ಸ್ವಲ್ಪ ಯಾವುದೋ ಹುಡುಗನ ಪ್ರೀತಿ ಮಾಡ್ತಾಯಿದ್ಲು. ಮಮ್ಮಿ ಅವ್ರದ್ದು ಬ್ರೇಕಪ್ ಆಯ್ತಂತೆ, ನನಗೆ ಗೊತ್ತೇ ಇರಲಿಲ್ಲ, ಒಂದು ಎರಡು ತಿಂಗಳಾಗಿದೆ, ಎಲ್ರಿಗೂ ಕೂಡ ಗೊತ್ತಿತ್ತು. ಆದರೆ ಇವತ್ತು ಕ್ಲಾಸ್ನಲ್ಲಿ ಹೀಗೆ ಮಾತಾಡಬೇಕಾದ್ರೆ ಇಲ್ಲ ಅವಳದು ಬ್ರೇಕಪ್ ಆಯಿತು ಅಂತ ಅಂದ್ಬಿಟ್ಟು ಹೇಳಿದರು. ಅವಳು ಹಾಗೇ ಹೇಳ್ಕೊಂಡ್ಲು, ನಾನು ಬ್ರೇಕಪ್ ಮಾಡಿಕೊಂಡೆ ಅಂತ ಅಂತ ಹೇಳಿದ್ಲು. ಫ್ರೆಂಡ್ಸ್, ಹಿಂದೆಲ್ಲ ಇದು ಸ್ವಲ್ಪ ವೀಡಿಯೋ ಒಂಚೂರು ಲಾಂಗ್ ಆಗ್ಬೋದು, ಏಕೆಂದರೆ ಎಲ್ಲ ತಾಯಿದಿರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ವೀಡಿಯೋ ಅಂತಲೇ ಹೇಳ್ಬೋದು. ಮತ್ತು ಟೀನೇಜ್ ಹೆಣ್ಮಕ್ಳುಗಳಿಗೆ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ಇವತ್ತು ನಾನು ಕೊಡುವಂಥ ಇನ್ಫಾರ್ಮೇಷನ್ ಪ್ರತಿಯೊಂದು ಅಂದರೆ ನನ್ನ ನನ್ನ ಏಜ್ನಲ್ಲಿರುವಂಥ ತಾಯಿದಿರಿಗೆ ಅಥವಾ ಒಂದು ಟೀನೇಜಿಗೆ ಬಂದಿರುವಂತಹ ಅಮ್ಮಂದಿರಿಗೆ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಯೂಸ್ಫುಲ್ ವಿಡಿಯೋ, ಎಲ್ಲೂ ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನೀವೇ ಬೇಕಾದರೆ ಯೋಚನೆ ಮಾಡಿ. ನಮ್ಮ ಟೈಮ್ನಲ್ಲಿ ಒಂದು ಟಿ ವಿನಲ್ಲೂ ಕೂಡ ಯಾವುದಾದ್ರೂ ಒಂದು ಈ ರೀತಿ ಹುಡುಗ ಹುಡುಗಿ ಸೀನ್ ಬಂತು ಅಂದಾಗ ನಾವು ನೋಡ್ತಾ ಇರಲಿಲ್ಲ, ಎದ್ದೋಗ್ತಾ ಇದ್ವಿ. ಏಕೆಂದರೆ ತಂದೆ ತಾಯಿ ಎಲ್ಲ ದೊಡ್ಡವ್ರು ಯಾರಾದರೂ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಟಿ ವಿ ನೋಡಬೇಕಾದ್ರೆ ಅಥವಾ ಆ ರೀತಿ ಸೀನ್ ಬಂದರೆ ಚಾನಲ್ನೇ ಚೇಂಜ್ ಮಾಡ್ತಾಯಿದ್ವಿ. ಈಗ ಹಾಗಲ್ಲ. ಏಕೆಂದರೆ ನೀವು ಅನ್ಕೋಬೋದು ಈ ರೀತಿ ವಿಷಯಗಳನ್ನ ಮಕ್ಳ ಜೊತೆ ಮಾತಾಡ್ತೀರಂತ, ಮಾತಾಡಲೇಬೇಕಾಗ್ತದೆ. ಏಕೆಂದರೆ ನಾವು ಆ ರೀತಿ ಮಕ್ಳ ಜೊತೆ ಒಂದು ಫ್ರೆಂಡ್ಶಿಪ್ ಇಟ್ಕೊಂಡು ಮಾತ್ರ ಮಕ್ಕಳುಗಳು ತಮ್ಮ ಭಾವನೆಗಳು ಅಥವಾ ತಮ್ಮ ಅಕ್ಕಪಕ್ಕದವ್ರ ಜೊತೆ ನಡೀತಾ ಇರುವಂಥ ವಿಷಯಗಳು, ಮಾತುಗಳನ್ನ ನಮ್ಮ ಹತ್ರ ಬಂದು ಶೇರ್ ಮಾಡುವಂಥದ್ದು. ಇಲ್ಲ ಅದು ಕೆಟ್ಟ ವಿಷಯ, ಅದು ಮಾತಾಡೋಂಗಿಲ್ಲ ಆ ಥರ ಹೇಳಿದರೆ ಅವರು ಒಟ್ಟಿನಲ್ಲಿ, ಏಕೆಂದರೆ ಜನ್ರೇಷನ್ ತುಂಬಾ ಚೇಂಜ್ ಆಗಿದೆ. ಏಕೆಂದರೆ ಅದು ಮಾತಾಡೋದು ಬೇಡ ಅಂದರೆ ನಮ್ಮ ಜೊತೆ ಅಷ್ಟೇ ಅವ್ರು ಮಾತಾಡಲ್ಲ, ಬೇರೆಯವ್ರ ಜೊತೆ ಮಾತಾಡೋರ ಜೊತೆ ಮಾತಾಡೇ ಮಾತಾಡ್ತಾರೆ. ಹಾಗಾಗಿ ನಾವು ಆ ರೀತಿ ಮಕ್ಳುಗಳ ಜೊತೆ ಫ್ರೆಂಡ್ಲಿಯಾಗಿ ಇರಲೇಬೇಕಾಗುತ್ತೆ. ನಮ್ಮ ಟೈಮ್ನಲ್ಲಿ ಹಾಗಿರಲಿಲ್ಲ ಈ ರೀತಿ. ಅದರಲ್ಲೂ ಕೂಡ ಈ ಪ್ರೀತಿ ಪ್ರೇಮ ಅಥವಾ ಬೇರೆ ಯಾರೋ ಒಬ್ರನ್ನ ಪ್ರೀತಿಸ್ತಾ ಇದ್ದಾರೆ, ಈ ರೀತಿ ವಿಷಯಗಳನ್ನ ಯಾರೋ ಮಾತಾಡ್ತಿದ್ದಾರೆ ಅಂದರೆ ನಮ್ಮನ್ನು ಅಲ್ಲಿ ನಿಲ್ಲ ಕೊಡ್ತಿದ್ದಿಲ್ಲ ತಂದೆ ತಾಯಿಗಳು. ಮತ್ತು ಯಾರೇ ಆದರೂ ಮಾತಾ ನಮ್ಮ ಎದುರುಗಡೆ ಮಾತಾಡ್ತಾ ಇರಲಿಲ್ಲ. ಅದು ಆ ಥರ ವಿಷಯಗಳು ಬಂತು ಅಂದರೆ ನಾವೇ ಆ ಜಾಗದಲ್ಲಿ ಇರ್ತಾ ಇರಲಿಲ್ಲ.
ಅದು ತುಂಬ ಪಾಪನೇನೋ, ಅದು ತುಂಬ ಕೆಟ್ಟ ವಿಷಯನೇನೋ ಅಂತ ಅನ್ನೋ ಕಾಲ ಇತ್ತು. ಅಂದರೆ ಅಷ್ಟು ನಮಗೆ ಭಯ ಭಕ್ತಿ ಅನ್ನೋದಿತ್ತು. ಈಗ ಹಾಗಲ್ಲ, ತಂದೆ ತಾಯಿ ಜೊತೆ ಎಲ್ಲ ಮಕ್ಳುಗಳು ಅಂದರೆ ಫ್ರೀಯಾಗಿ ಹಂಚ್ಕೋತಾರೆ. ಪ್ಲಸ್ಸು ನಾವು ಕೇಳಲೇಬೇಕು, ಇಲ್ಲ ಇದು ಕೆಟ್ಟದು, ಆ ಥರ ವಿಷಯಗಳೆಲ್ಲ ತಂದಿಲ್ಲಿ ಮನೆಯಲ್ಲಿ ಹೇಳ್ಬೇಡ ಹೇಳ್ಬೇಡ ಅಂದರೆ ಅವ್ರಿಗೆ ಅಂದರೆ ಅಲ್ಲಿ ವಿಚಾರಗಳು ನಡೆದೇ ಇರುತ್ತೆ. ನಮ್ಮ ಹತ್ರ ಹೇಳ್ಕೊಳ್ಳೋದ್ರಿಂದ ನಮಗೂ ಕೂಡ ನಮ್ಮ ಮಕ್ಳ ಬಗ್ಗೆನೂ ಕೂಡ ಹೆಚ್ಚು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲ ತಾಯಂದಿರು ಕೂಡ ಮಕ್ಳುಗಳ ಜೊತೆ ಈ ರೀತಿ ವಿಷಯಗಳಿರ್ಬೋದು, ಯಾವುದೇ ರೀತಿ ವಿಷಯ ಇದ್ದ ಇದ್ದಾಗ ಅವರು ಹೇಳಲಿಕ್ಕೆ ಬಂದಾಗ ಆ ಸಮಯದಲ್ಲಿ ನಾವು ಒಂದು ಸ್ವಲ್ಪ ಸಹನೆ ಇಟ್ಟು ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದನ್ನ ನಾವು ಕೇಳಬೇಕಾಗುತ್ತೆ. ನಾನು ಕೂಡ ಅವತ್ತು ಹಾಗೇನೆ ಕೇಳ್ಕೊಂಡೆ. ನಾನು ಪ್ರತಿಯೊಂದು ವಿಷಯನೂ ಕೂಡ ಅವ್ರು ಶೇರ್ ಮಾಡಿದಾಗ ನಾನು ಕೇಳ್ಕೊಂಡೆ ಕೇಳ್ಕೊತೀನಿ, ಯಾವ್ದನ್ನೂ ಕೂಡ ಅದು ಮಾತಾಡಬಾರ್ದು. ಕೇಳ್ಕೊಂಡಾದಮೇಲೆ ಅವಳಿಗೆ ನನ್ನ ಕಡೆಯಿಂದ ಅಂತೂ ಒಬ್ಬಳು ತಾಯಿ ಆದವಳು ಏನು ಹೇಳ್ಬೋದು ಆ ವಿಚಾರಕ್ಕೆ, ನಮ್ಮ ನಮ್ಮ ಕಡೆಯಿಂದ ನಮ್ಮ ಮಕ್ಳಿಗೆ ಏನು ಹೇಳ್ಬೋದು ಅದನ್ನು ನಾನು ಮತ್ತೆ ಹೇಳ್ತೀನಿ. ಹಾಗೆ ಹೇಳಿದ್ಲು, ಯಾಕವ್ವ ಯಾಕೆ ಬ್ರೇಕಪ್ ಆಯಿತು ಅಂತ ಕೇಳಿದೆ ನಾನು. ಯಾಕೆಂದರೆ ಅವಳು ಹೇಳಿದ್ಲು ಈ ವಿಚಾರದ ಬಗ್ಗೆ ನನಗೆ ಮೊದಲು ಕೂಡ ಹೇಳಿದ್ಲು. ಮತ್ತು ಹೇಳಿದಾಗ ಮಮ್ಮಿ ಅವ್ ಅವ್ ಯಾರ ಜೊತೆನೂ ಕೂಡ ಮಾತಾಡೋಂಗೆ ಇಲ್ವಂತೆ, ಅವನು ಬೈಯೋನಂತೆ, ಅವ್ರಿವ್ರ ಜೊತೆ ಮಾತಾಡೋಗಿಲ್ಲ ಅಂತ. ಮತ್ತು ಕಸಿನ್ ಬ್ರದರ್ ಜೊತೆನೂ ಮಾತಾಡಿದ್ರು ಕೂಡ ಒಂಥರ ಅನುಮಾನದಲ್ಲಿ ಮಾತಾಡೋನಂತೆ. ಮತ್ತು ನಾ ಅಮ್ಮನ ಜೊತೆ ಒಂದು ದಿವಸ ದೇವಸ್ಥಾನಕ್ಕೆ ಹೋದಾಗ ವಿಡಿಯೋ ಕಾಲ್ ಮಾಡಿ ತೋರಿಸು, ನೀನು ಯಾರ ಜೊತೆ ಹೋಗಿದ್ದೀಯಾ ಅಂತ ಅಂದ್ಬಿಟ್ಟು ವಿಡಿಯೋ ಕಾಲ್ ಮಾಡಿ ನೋಡಿದ್ನಂತೆ. ಆವಾಗ ಅವಳಿಗೆ ತುಂಬ ಬೇಜಾರಾಯ್ತಂತೆ, ನಮ್ಮ ಅಮ್ಮನ ಜೊತೆ ನಾನು ದೇವಸ್ಥಾನಕ್ಕೆ ಬಂದರೂ ಕೂಡ ನೀನು ಈ ರೀತಿ ಎಲ್ಲ ಮಾತಾಡ್ತೀಯ ಅಂದ್ಬಿಟ್ಟು ಜಗಳ ಮಾಡ್ಕೊಂಡು ಬ್ರೇಕಪ್ ಮಾಡ್ಕೊಂಡ್ರಂತೆ ಅಂತ ಇವಳು ಹೇಳಿದ್ಲು. ಆವಾಗ ನಾನು ಕೇಳ್ಕೊಳ್ಳೋ ಹಾಗೆ ಕೇಳ್ಕೊಂಡೆ ಫ್ರೆಂಡ್ಸ್, ಶಾಂತಿಯಿಂದ ಕೇಳ್ಕೊಂಡೆ. ಆಮೇಲೆ ನನ್ನ ಮಗಳ ಪ್ರೀತಿಯಿಂದ ಹೇಳಿದೆ, ನನ್ನ ಮಗಳಿಗೆ ಅಂತಲ್ಲ, ಈ ಪರಿಸ್ಥಿತಿನಲ್ಲಿ ಇರುವಂಥ ಪ್ರತಿಯೊಂದು ಹೆಣ್ಮಕ್ಳುಗಳಿಗೆ ನಾನು ಹೇಳೋದು ಇಷ್ಟನೇ. ನೋಡಿ, ನೀವೊಂದು ಡಿಗ್ರಿ ಕಂಪ್ಲೀಟ್ ಮಾಡೋವರೆಗೂ ಅಂದರೆ ಟ್ವೆಂಟಿ ತ್ರೀವರೆಗೂ ಕೂಡ ನಿಮಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದು ನಿಮಗೆ ಅರಿವಿರೋದಿಲ್ಲ. ಆವಾಗ ಏನೋ ಒಂಥರ ಕ್ರಶ್ ಥರ ಆಗ್ತದೆ ಅಷ್ಟೇ, ಅದು ನಿಜವಾದ ಪ್ರೀತಿ ಆಗಿರೋದಿಲ್ಲ. ಈಗ ನೋಡಿ, ಒಂದು ಎಜುಕೇಷನ್ ಕಂಪ್ಲೀಟ್ ಮಾಡಿ ಆಮೇಲೆ ನೀವು ಜಾಬ್ ಮಾಡಿದ್ರೇ ತಾನೇ ಕಷ್ಟ ಸುಖ ಅಂದರೆ ಏನು ಅಂತ ಅರ್ಥ ಆಗುವಂಥದ್ದು. ಹಾಗಾಗಿ ಅಷ್ಟು ಅದಕ್ಕಿಂತ ಮೊದಲು ನೀವು ಯಾವುದೇ ರೀತಿ ಈ ರೀತಿ ಕೆಲಸಗಳಿಗೆ ಅಂದರೆ ಈ ಪ್ರೀತಿ ಪ್ರೇಮಕ್ಕೆ ಬೀಳಲಿಕ್ಕೆ ಹೋಗಬೇಡಿ. ನಿಮಗೆ ಆಮೇಲಿಂದ ತುಂಬ ಒಳ್ಳೆ ಹುಡುಗ ಸಿಗ್ಬೋದು, ತುಂಬ ಒಳ್ಳೆ ಭವಿಷ್ಯ ಇರ್ಬೋದು. ನಾನು ಎಲ್ರಿಗೂ ಹೇಳೋದು ಇದೇನೆ. ಅದ್ರ ಜೊತೆಗೆ ನಾನು ಅವತ್ತಿನ ದಿನ ನನ್ನ ಮಗಳ ಹತ್ರ ನಾನು ಏನು ಹೇಳಿದೆ ಅಂದರೆ, ಮಗ ನೀನು ಹುಟ್ಟಿದಾಗ ಇಷ್ಟೇ ಇಷ್ಟು ಉದ್ದ ಇದ್ದೆ, ಆವಾಗ ಎಷ್ಟು ಕಷ್ಟ ಆಯಿತು ಅಂದರೆ ಸಾಕೋದು ತುಂಬಾ ಕಷ್ಟ ಆಯಿತು. ಮತ್ತು ಅಂದರೆ ನಾವು ಏನೂ ಸಹ ತಿನ್ನೋಂಗಿರೋದಿಲ್ಲ, ನಿಮಗೆ ಶೀತ ಆಗ್ತದೆ ಅಂತ. ಮತ್ತು ನಾವು ಕೂಡ ತುಂಬ ಒಂಥರ ತುಂಬ ಕಂಟ್ರೋಲಾಗಿರಬೇಕು. ಮತ್ತು ನಿಮಗೆ ಶೀತ ಆಗ್ತದೆ, ನೆಗಡಿ ಆಗ್ತದೆ, ಮತ್ತು ನನ್ನ ಮಗ್ಳಿಗೆ ಅದೇ ಪೌಡರ್ ಹಾಕಬೇಕು, ಇದೇ ಕ್ರೀಮ್ ಹಾಕಬೇಕು, ನಮಗೆ ನಮ್ಮ ಮಕ್ಳುಗಳಿಗೆ ಇದೇ ಬಟ್ಟೆ ಹಾಕಬೇಕು, ನನ್ನ ಮಕ್ಳುಗಳ ಬರ್ತಡೇ ತುಂಬ ಗ್ರ್ಯಾಂಡಾಗಿ ಮಾಡಬೇಕು, ಮತ್ತು ಇದೇ ಸ್ಕೂಲ್ನಲ್ಲಿ ಅಡ್ಮಿಷನ್ ಸಿಗಬೇಕು ಅಂತ ಅಂದ್ಬಿಟ್ಟು ಅಪ್ಪದಿರು ಅಷ್ಟೇ ಹಗಲು ರಾತ್ರಿ ತುಂಬಾ ಕಷ್ಟಪಟ್ಟಿರ್ತಾರೆ. ಅದರಲ್ಲಿ ಕೂಡ ಸ್ಪೆಷಲಿ ಹೆಣ್ಮಕ್ಳು ಅಂದರೆ ಅಪ್ಪ ಅಮ್ಮನಿಗೆ ತುಂಬಾ ಪ್ರೀತಿ, ತುಂಬ ಪ್ರೀತಿಯಿಂದ ಬೆಳೆಸಿರ್ತಾರೆ.
ನಾನು ಅವತ್ತು ಅದೇ ಹೇಳಿದೆ, ಮಗಳೇ ನಾವು ಅಪ್ಪ ಅಮ್ಮನೂ ನಾನು ಒಂದು ದಿವಸನೂ ಕೂಡ ನಾನು ಒಂದು ಎಲ್ಲೂ ಹೋಟೆಲ್ಗೆ ಹೋಗಿ ಅಮ್ಮ ಅಪ್ಪ ತಿನ್ನಲಿಲ್ಲ, ಊಟ ಮಾಡಲಿಲ್ಲ. ಒಂದು ಅಪ್ಪ ಅಮ್ಮ ಇಬ್ಬರು ಹೋಗಿ ಒಂದು ಮೂವಿ ನೋಡಲಿಲ್ಲ. ಇನ್ನು ಮದುವೆಯಾಗಿ ಬಂದ ತಕ್ಷಣವೇ ನೀವು ಇನ್ನೂ ಹುಟ್ಟೇ ಇರಲಿಲ್ಲ, ಆವಾಗಲೇ ಮಕ್ಕಳು ಹುಟ್ಟ ಮಕ್ಕಳ ಬಗ್ಗೆ ಯೋಚನೆ. ಮಕ್ಕಳು ಹುಟ್ಟಿದರೆ ಅವ್ರ ಸ್ಕೂಲಿಗೆ ಫೀಸ್ ಜಮಾ ಮಾಡಬೇಕಾಗ್ತದೆ, ಏಕೆಂದರೆ ಮುಂಬೈನಲ್ಲಿ ಓದಿಸೋದು ಅಷ್ಟು ಸುಲಭ ಅಲ್ಲ. ಮತ್ತು ಹುಟ್ಟ ಮಕ್ಕಳಿಗೆ ಈಗ ಒಂದು ಸ್ವಲ್ಪ ಜಮಾ ಮಾಡಿ ಇಟ್ಕೊಂಡ್ರೆ ಅಕಸ್ಮಾತ್ ಏನಾದರೂ ಕೂಡ ನಾರ್ಮಲ್ ಡೆಲಿವರಿ ಆಗುತ್ತೋ ಅದು ಗೊತ್ತಿಲ್ಲ, ಅದಕ್ಕೆ ಇಷ್ಟು ದುಡ್ಡು ಬೇಕಾಗ್ಬೋದು. ಇನ್ನು ಹುಟ್ಟೋದಕ್ಕಿಂತ ಮೊದಲೇ ತಂದೆ ತಾಯಿಗಳು ಯೋಚನೆ ಮಾಡ್ತಾರೆ. ಇನ್ನು ಹುಟ್ಟಾದ್ಮೇಲೆ ಅಂತೂ ಕೇಳಲೇಬೇಡಿ. ಮತ್ತು ಒಂದು ದಿನದಲ್ಲಿ ಮೂರು ಜೊತೆ ಬಟ್ಟೆ ಚೇಂಜ್ ಮಾಡೋದು, ನಾಲ್ಕೈದು ಜೊತೆ, ಮತ್ತು ಅದು ಅವ್ರನ್ನ ಶೃಂಗಾರ ಮಾಡಿ ನೋಡೋದು, ಇಷ್ಟು ಪ್ರೀತಿಯಿಂದ ನಾವು ಬೆಳೆಸಿರ್ತೀವಿ ನಿಮ್ಮನ್ನು. ಮತ್ತು ನಾವು ಫ್ರೀಡಮ್ನೂ ಸಹ ಕೊಟ್ಟಿರ್ತೀವಿ, ಒಳ್ಳೆ ಕಾಲೇಜಿಗೆ ಸೇರಿಸಿರ್ತೀವಿ, ನೀವು ಕೇಳೋ ಬಟ್ಟೆನೇ ನಾವು ಇಕ್ಸಿರ್ತೀವಿ. ಇಷ್ಟೆಲ್ಲ ಮಾಡಿದ ಮೇಲೂ ಕೂಡ ಇನ್ನು ನಿಮ್ಮ ಎಜುಕೇಷನ್ಗೆ ದುಡ್ಡು ಎಷ್ಟು ಸಾಲನೋ ಸೋಲನೋ ಏನೋ ಮಾಡಿ ನಾವು ಎಜುಕೇಷನ್ ಕೊಡಿಸ್ತೀವಿ. ನಮ್ಮ ಮದುವೆಗೂ ಅಷ್ಟೇ, ಎಷ್ಟೋ ಜನ ಮನೆ ಮಠ ಎಲ್ಲ ಮಾರ್ಕೊಂಡು ನನ್ನ ಮಗಳು ಒಳ್ಳೆ ಮನೆ ಮದುವೆ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ತಾರೆ. ಇದೆಲ್ಲದ್ರ ಬಿ ಮಧ್ಯದಲ್ಲಿ ಯಾರೋ ಒಬ್ಬ ಬರ್ತಾನೆ, ಹಾಂ ಅವ್ನು ನಿಮ್ಮನ್ನು ಇಷ್ಟಪಡ್ಬೋದು, ಸತ್ಯವಾಗಿಯೇ ಪ್ರೀತಿ ಮಾಡ್ಬೋದು. ಯಾರೋ ಒಬ್ಬ ಬಂದು ನೀನು ಅದನ್ನು ತಿನ್ನೋಂಗಿಲ್ಲ, ಇಲ್ಲಿ ಹೋಗಂಗಿಲ್ಲ, ಅಲ್ಲಿ ಮಾತಾಡೋಂಗಿಲ್ಲ, ಆ ಬಟ್ಟೆ ಹಾಕೋದಿಲ್ಲ, ಅವನು ಯಾರು? ನಾನು ನನ್ನ ಮಗಳಿಗೆ ಅದೇ ಕೇಳಿದೆ, ಅವನು ಯಾರು? ಚಿಕ್ಕದ್ರಿಂದ ಇಷ್ಟು ದೊಡ್ಡದವರಿಗೆ ಅಪ್ಪ ಅಮ್ಮ ಸಾಕಿರ್ತಾರೆ, ನೀವು ಬೇ ನಿಮ್ಮ ಕಷ್ಟ ಸುಖ ಎಲ್ಲ ಅಪ್ಪ ಅಮ್ಮ ನೋಡ್ಕೊಂಡಿರ್ತಾರೆ, ನಿಮ್ಮದು ಪ್ರತಿಯೊಂದು ಬೇಡ ಬೇಕು ಅನ್ನೋದೆಲ್ಲ ಅಪ್ಪ ಅಮ್ಮ ನೋಡಿರ್ತಾರೆ ಅಲ್ವರ, ಎಲ್ಲ ಫ್ರೀಡಮ್ ಅಪ್ಪ ಅಮ್ಮ ಕೊಟ್ಟಿರ್ತಾರೆ. ನಿನ್ನೆ ಮೊನ್ನೆ ಬಂದಿರೋದಿಲ್ಲ ಅವನು, ಆರು ತಿಂಗಳು ಮೂರು ತಿಂಗಳು ಆಗಿರೋದಿಲ್ಲ. ಅವನು ಯಾರು ಅವನು ಯಾರು ನಿಮಗೆ ಈ ಥರ ಎಲ್ಲ ಮಾಡಲಿಕ್ಕೆ? ನಿಮ್ಮ ಅಪ್ಪ ಅಮ್ಮನೇ ಏನೂ ಸಹ ಕೇಳಿರೋದಿಲ್ಲ ಅಂದರೆ ಅವನು ಯಾರು ಆಗ್ತಾನೆ? ಅವನಿಗೆ ಯಾಕೆ ನೀವು ಅಷ್ಟು ಹೆದರಬೇಕು? ಅವನಿಗೆ ಯಾಕೆ ನೀವು ಇದು ಮಾಡಬೇಕು? ಅವನು ಎಷ್ಟೇ ನಿಜವಾದ ಪ್ರೀತಿ ಮಾಡಿದರೂ ಕೂಡ, ಅಂದರೆ ನಾನು ಅಂದರೆ ನಾನು ಸ್ವಲ್ಪ ಹೇಳಿದ್ದು ನಾನು ಸ್ವಲ್ಪ ನೆಗೆಟಿವ್ ಆಗು ಕೂಡ ನನ್ನ ಮಗಳಿಗೆ ತಲೆ ತುಂಬಿದೆ. ಏಕೆಂದರೆ ಅವಳಿಗೂ ಕೂಡ ಅರ್ಥ ಆಗಬೇಕು. ಅವಳು ಏಕೆಂದರೆ ನನ್ನ ಮಗಳಿಗೂ ಸ್ವಲ್ಪ ನೆಗೆಟಿವ್ ಆಗು ಕೂಡ ನಾನು ಅವಳ ಜೊತೆ ಮಾತಾಡಿದೆ. ಬೈ ಚಾನ್ಸ್ ಅವಳು ಕೆಲವೊಂದು ನಿರ್ಧಾರಗಳನ್ನ ತೊಗೊಂಡ್ರೆ ಅವಳಿಗೆ ಸ್ವಲ್ಪ ಇದಾಗಿರಬೇಕು, ಅವಳಿಗೆ ಗೊತ್ತಿರಬೇಕು ತಪ್ಪು ಸರಿ ಅನ್ನೋದು. ಹಾಗಾಗಿ ನಾನು ಹೇಳಿದೆ, ಅವನು ಯಾರು ಆರು ತಿಂಗಳಾಗಿರೋದಿಲ್ಲ, ಒಂದು ವರ್ಷ ಆಗಿರೋದಿಲ್ಲ, ಬಂದು ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೋದರೂ ಕೂಡ ವಿಡಿಯೋ ಕಾಲ್ ಮಾಡಿ ತೋರಿಸು, ನಿಮ್ಮನ್ನು ನಂಬಿಕೆನೇ ಇಲ್ಲ ಅಂದಾಗ ಅವ್ನ ಯಾಕೆ ನೀವು ನಂಬಬೇಕು? ಅದೆಲ್ಲ ಬೇಕಾ ಈಗಿನ ಹೆಣ್ಮಕ್ಳುಗಳಿಗೆ? ಬೇಕಾಗಿಲ್ಲ. ಚೆನ್ನಾಗಿ ಓದಿ, ನೀವು ಏನು ತಿನ್ನಬೇಕು ಏನು ತಿನ್ನಬಾರ್ದು ಪ್ರತಿಯೊಂದೂ ನಿಮಗೆ ಕಾಲೇಜ್ಗೆ ಹೋದ್ರೆ ಇಷ್ಟು ಪ್ಯಾಕೆಟ್ ಮನಿ ಎಲ್ಲ ಕೊಟ್ಟು ನಾ ಅಪ್ಪ ಅಮ್ಮ ಇಷ್ಟೆಲ್ಲ ಸಾಕಿರ್ತಾರೆ, ಅದಕ್ಕೆ ಇದೆಲ್ಲ ಹಣೆ ಬರ ಬೇಕಾ? ಮತ್ತು ಇನ್ನೊಂದು, ಕೆಲವೊಂದು ಗಂಡ್ಮಕ್ಳುಗಳು ಅದೇ ರೀತಿ ಒಂಥರ ಗುಹೆನಲ್ಲಿ ಚ ಒಂಥರ ಬಾವಿ ಒಳಗಡೆ ಇಡೋ ರೀತಿಯಲ್ಲಿ ದಬಾಯಿಸಿ ಇಟ್ಟು ಹೆಣ್ಮಕ್ಳುಗಳನ್ನ ಆಮೇಲೆ ಮದುವೆ ಆದಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾಯಿಲ್ಲ ಅಂತ ಅವರು ಬಿಟ್ಟೆ ಬಂದ್ಬಿಡೋದು ಹೆಣ್ಮಕ್ಳುಗಳು. ಅಥವಾ ಈ ಕೆಲವೊಂದು ಹೆಣ್ಮಕ್ಳುಗಳು ಆತ್ಮಹತ್ಯೆ ಮಾಡ್ಕೋತಾರೆ, ಅದ್ರ ಅದನ್ನು ಮರೆಯೋಕ್ಕಾಗ್ದಲೇ. ಇನ್ನು ಕೆಲವೊಂದು ಹೆಣ್ಮಕ್ಳುಗಳು ಎಜುಕೇಷನ್ನೇ ಕಳ್ಕೊಂಡು ಡಿಪ್ರೆಷನಿಗೆ ಬಂದುಬಿಡ್ತವೆ. ಸಾರಿ, ಇದು ಗಂಡು ಮಕ್ಳದ್ದು ಮಾತ್ರ ತಪ್ಪು ಅಂತ ಹೇಳ್ತಾ ಇಲ್ಲ, ಅರ್ಧ ಭಾಗ ಹೆಣ್ಮಕ್ಳಿಗೂ ಕೂಡ ಇರುತ್ತೆ. ನಾನು ಇಲ್ಲಿ ಬಂದಿದ್ದು ಗಂಡು ಹುಡುಗಂದು ನಂದು ವಿಷಯ ಆದದ್ರಿಂದ ಈಗ ನೋಡಿ, ಎಲ್ಲ ಹೆಣ್ಮಕ್ಳದೇ ತಪ್ಪಿರುತ್ತೆ, ಗಂಡು ಮಕ್ಳು ಯಾರೂ ತಪ್ಪೇ ಮಾಡಲ್ಲ, ಅಥವಾ ಗಂಡು ಮಕ್ಳದೇ ತಪ್ಪಿರುತ್ತೆ, ಹೆಣ್ಮಕ್ಳು ಯಾರೂ ತಪ್ಪೇ ಮಾಡೋದಿಲ್ಲ ಅನ್ನೋದಲ್ಲ. ಆದರೆ ನಾವು ಆದಷ್ಟು ಕೂಡ ನಾವು ತಾಯಂದಿರು ಎಷ್ಟಾಗುತ್ತೆ ಅಷ್ಟು ನಮ್ಮ ಹೆಣ್ಮಕ್ಳುಗಳಿಗೆ ಈ ರೀತಿ ಸೂಕ್ಷ್ಮ ವಿಚಾರಗಳನ್ನ ನಾವು ತಿಳಿ ಹೇಳಿ ಆದಷ್ಟು ಕೂಡ ಅವಾಗವಾಗ ನಾವು ಅವರಿಗೆ ಕಿವಿ ತುಂಬ್ತಾ ಇದ್ದರೆ ಅಟ್ಲೀಸ್ಟ್ ಒಂದು ಏಯ್ಟಿ ಪರ್ಸೆಂಟು ನಾವು ನಮ್ಮ ಮಕ್ಳುಗಳನ್ನ ತಪ್ಪು ಮಾಡದೇ ಇರೋ ರೀತಿಯಲ್ಲಿ ತಡೆಗಟ್ಬೋದು ಅನ್ನೋದು ನನ್ನ ಅನಿಸಿಕೆ ಫ್ರೆಂಡ್ಸ್. ಇದು ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದಲ್ಲ. ಅವತ್ತು ನನ್ನ ಮಗಳಿಗೆ ಹೇಳಿದೆ, ನನ್ನ ಮಗಳಿಗಂತೂ ಬೇರೆ ರೀತಿಯಲ್ಲೇ ನಾನು ಹೇಳಿದೆ, ಎಲ್ಲ ಕಣವ್ವ ನಿಮ್ಗೆ ಎಲ್ಲ ರೀತಿ ಪರ್ಮಿಷನ್ ಕೊಟ್ಟಿರ್ತೀವಿ, ಇಷ್ಟು ತಿನ್ನಿಸಿರ್ತೀವಿ, ಬೆಳೆಸಿರ್ತೀವಿ, ಒಳ್ಳೆ ಕಾಲೇಜು ಒಳ್ಳೆ ಸ್ಕೂಲ್ಗೆಲ್ಲ ಹಾಕಿ ನಿಮಗೆ ಬೇಕಾದ ಬಟ್ಟೆ ಎಲ್ಲ ಕೊಡಿಸಿರ್ತೀವಿ. ಅವ್ನು ಯಾವನು ನಿಮ್ಮನ್ನು ಬಂದ್ಬಿಟ್ಟು ಅಲ್ಲೋಗಂಗಿಲ್ಲ ಇಲ್ಲೋಗಂಗಿಲ್ಲ ಅದು ಮಾಡೋಂಗಿಲ್ಲ ಇದು ಮಾಡೋಂಗಿಲ್ಲ ಅಂತ ಹೇಳಲಿಕ್ಕೆ ಅವ್ನಿಗೆ ಯಾಕೆ ಅಷ್ಟೊಂದು ನೀವು ಪವರ್ ಕೊಡಬೇಕು ಅಲ್ವಾ? ಅವನೇನು ತಾಲಿ ಕಟ್ಟಿದ ಗಂಡನ? ಅವನು ನಿಜವಾಗ್ಲೇ ಪ್ರೀತಿ ಮಾಡ್ತಾವನೆ ಅನ್ನೋದು ಏನು ಏನು ಗೊತ್ತಿರುತ್ತೆ? ಅದೆಲ್ಲ ಒಂದು ಕ್ರಶ್ ಅಷ್ಟೇ, ಕೆಲವೊಂದು ಸ್ವಲ್ಪ ದಿನಗಳು, ಆಮೇಲಿಂದ ಅವನು ಯಾರೋ ನೀವ್ಯಾರೋ. ಈಗ ಒಂದು ಮದುವೆ ಮಾಡ್ಕೊಂಡು ನನ್ನ ಮಗಳಿಗೆ ಇದು ಹೇಳಿದೆ, ಒಂದು ಮದುವೆ ಮಾಡ್ಕೋಬೇಕು ಅಂದರೆ ಗಂಡ ಹೆಂಡತಿನಲ್ಲಿ ಏಜ್ ಡಿಫ್ರೆನ್ಸ್ ಅಟ್ಲೀಸ್ಟ್ ಒಂದು ನಾಲ್ಕು ವರ್ಷ ಹೆಚ್ಚು ಕಮ್ಮಿ ಇರಬೇಕು. ಹುಡುಗ ನಾಲ್ಕು ವರ್ಷ ದೊಡ್ಡನಾಗಿರಬೇಕು, ಹುಡುಗಿ ನಾಲ್ಕು ವರ್ಷ ಚಿಕ್ಕವಳಾಗಿರಬೇಕು. ಆಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅವನ ಎಜುಕೇಷನ್ ಕಂಪ್ಲೀಟ್ ಆಗಿರಬೇಕು, ಅವನು ಒಳ್ಳೆ ಜಾಬ್ನಲ್ಲಿರಬೇಕು. ಈಗ ನೋಡಿ ನೀವು ಟ್ವೆಲ್ತು ಟ್ವೆಲ್ತಿಗೆ ಏನು ಕೆಲಸ ಸಿಗೋದಿಲ್ಲ ಅವನಿಗೆ. ಆಮೇಲೆ ಅವನ ಎಜುಕೇಷನ್ ಕಂಪ್ಲೀಟ್ ಆಗೋದು ಇನ್ನೂ ಐದಾರು ವರ್ಷ ಬೇಕಾಗ್ತದೆ. ಅಷ್ಟವರಿಗೆ ಇವ್ರ ಅಪ್ಪ ಅಮ್ಮ ಇವಳನ್ನ ಇಟ್ಕೋತಾರ ಬೈ ಚಾನ್ಸು? ಇದೆಲ್ಲನೂ ನೋಡ್ಕೊಂಡು ಇವಳನ್ನ ಮದುವೆ ಮಾಡ್ತಾರೆ. ಮತ್ತು ಇವಳನ್ನ ಮದುವೆ ಮಾಡ್ಬೋದು, ಹುಡುಗಿನ ಹದಿನೆಂಟು ವರ್ಷಕ್ಕೆ ಮದುವೆ ಮಾಡಿಬಿಡ್ತಾರೆ. ಆದರೆ ಹುಡುಗನ ಹದಿನೆಂಟು ವರ್ಷಕ್ಕೆ ಮದುವೆ ಮಾಡೋಕ್ಕಾಗುತ್ತಾ? ಅವ್ರ ಅಪ್ಪ ಅಮ್ಮ ಮದುವೆ ಮಾಡೋದಿಲ್ಲ. ಅವನಿಗೆ ಟ್ವೆಂಟಿ ಫೈವ್ ಟ್ವೆಂಟಿ ಫೋರ್ ಇಯರ್ಸೇ ಆಗಬೇಕು ಅಂತಾರೆ. ಅಷ್ಟವ್ರಿಗೆ ಇವಳು ಕಾಯೋದಿಲ್ಲ. ಇದು ಈ ಮಧ್ಯದಲ್ಲಿ ಇವಳ ಕರಿಯರ್ ಹಾಳಾಗುತ್ತೆ. ಇವಳು ಹಿಂಗೆಲ್ಲ ಆಡ್ತಾಯಿದ್ರೆ ಅವ್ರ ಅಪ್ಪ ಅಮ್ಮದಿರೋ ನನ್ನ ಮಗಳು ಯಾಕೋ ಸರಿ ಇಲ್ಲ, ತಪ್ಪು ದಾರಿ ಹಿಡಿತಾ ಇದ್ದಾಳೆ, ಚಲ್ ಮದುವೆ ಮಾಡಿ ಕಳಿಸ್ಬಿಡೋಣ. ಇಲ್ಲಿ ಕರಿಯರ್ ಹಾಳಾಗಿದೆ ಯಾರ್ದು? ಒಂದು ಹೆಣ್ಣಿಂದೆ ತಾನೇ. ಇದೆಲ್ಲ ಬೇಕಾ ಕುಲಕರ್ಮ? ಅವಳಿಗೆ ಬಾಯಿ ಮುಚ್ಕೊಂಡು ಇರೋಕ್ಕಾಗೋದಿಲ್ವ? ಇದೆಲ್ಲ ಬೇಕಿತ್ತಾ ಹಾಗೆ ಹೀಗೆ ಅಂತ ಇನ್ನೊಂದು ಸ್ವಲ್ಪ ಉಪ್ಪಿ ಹುಳಿ ಖಾರ ಎಲ್ಲ ಹಾಕಿ ನನ್ನ ಮಗಳನ್ನು ಮೈಂಡ ಹೇಗೋ ನಾನು ಇದು ಮಾಡಿದೆ. ಹಾಂ ಮಮ್ಮಿ, ಅವಳು ಹಾಗೇ ಆಡ್ತಾಯಿದ್ಲು, ಈಗ ಓದೋದ್ರ ಕಡೆ ಗಮನ ಕೊಡ್ತಿದ್ದಾಳೆ, ಈಗ ಮಸ್ತು ಓದ್ತಿದ್ದಾಳೆ, ಹಾಗೆ ಹೀಗೆ ಅಂದ್ಲು. ಅದಕ್ಕೆ ನನ್ನ ಮಗಳಿಗೆ ಹೇಳಿದೆ, ಮಗಳೇ ಫಸ್ಟ್ ಎಜುಕೇಷನು, ನಿಮ್ಮ ಕಾಲ ಮೇಲೆ ನೀನು ನಿಂತ್ಕೊಂಡ್ರೆ ನಿಮ್ಗೆ ಎಂಥ ಹುಡುಗ ಬೇಕು ನೀವೇ ಆರಿಸ್ಕೊಳ್ಳೋ ಅಂಥ ಹುಡುಗರುಗಳು ಸಿಗ್ತಾರೆ.
ಆಮೇಲೆ ಸುಮ್ಮನೆ ಈಗ ಎಂತೆಂಥದ್ದು ಹುಡುಗನ ಜೊತೆ ಪ್ರೀತಿ ಪ್ರೇಮ ಅಂತ ಬೀಳೋದು, ಆಮೇಲೆ ನೀನು ದೊಡ್ಡ ಕೆಲ್ಸಕ್ಕೆ ಸೇರ್ಕೋತೀಯ, ಒಳ್ಳೆ ಚೆನ್ನಾಗಿ ಎಜುಕೇಷನ್ ಆಗಿರುತ್ತೆ, ಆಮೇಲೆ ಇವನು ಬಿಡಂಗಿಲ್ಲ ಇನ್ನೊಬ್ಬನ ಕಟ್ಕೊಳಂಗಿಲ್ಲ ಅನ್ನಂಗೆ ಆಗ್ಬಿಡುತ್ತೆ ಕಣವ. ಅಂದರೆ ಹೀಗೆ ಇನ್ನೇನು ಮಾಡಲಿ, ನಾನು ಒಬ್ಬಳು ಅಮ್ಮ ಆಗಿದ್ಕೊಂಡು ನಾನು ಹಿಂಗೇ ಹೇಳಬೇಕಾಗುತ್ತೆ, ಇವನನ್ನು ಬಿಡಂಗಿಲ್ಲ ಇನ್ನೊಬ್ಬನ ಕಟ್ಕೊಳಂಗಿಲ್ಲ ಅನ್ನಂಗೆ ಆಗ್ಬಿಡುತ್ತೆ, ಅದಕ್ಕೆ ಇದಕ್ಕೆಲ್ಲ ಬೀಳಬಾರ್ದು ಈ ರೀತಿ ಎಲ್ಲ ಹೇಳಿದೆ ಫ್ರೆಂಡ್ಸ್. ಈ ರೀತಿ ವಿಚಾರಗಳು ಆವಾಗವಾಗ ಬರ್ತಾ ಇರುತ್ತೆ, ಈ ರೀತಿ ಅಂತ ಅಲ್ಲ, ಬೇರೆ ಬೇರೆ ವಿಚಾರಗಳು ಬಂದಾಗ ನಾನಂತೂ ನನ್ನ ಮಗಳಿಗೆ ಹೇಳೋದನ್ನೇ ಕಾಯ್ತಾ ಇರ್ತೀನಿ. ಅವಳು ಕೇಳ್ತಾಳೆ ಕೂಡ. ಹೀಗಿತ್ತು ನನ್ನ ಜಾಗದಲ್ಲಿ ಇರುವಂಥ ತಾಯಂದಿರಿಗೆ ನಾನು ಹೇಳೋದಿಷ್ಟೇ, ನೀವು ಕೂಡ ನಿಮ್ಮ ಮಕ್ಕಳ ಹತ್ರ ಪ್ರೀತಿಯಿಂದ ಕುತ್ಕೊಂಡು ಮಾತಾಡಿ, ಕೇಳೇ ಕೇಳ್ತಾರೆ. ಏಕೆಂದರೆ ನಮ್ಮ ಮಕ್ಕಳು ಅವರು, ನಾವು ಬೆಳೆಸಿರುವಂಥವ್ರು. ಪ್ರೀತಿಯಿಂದ ಕುತ್ಕೊಂಡು ಮಾತಾಡಿ, ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ಸಾಲ್ವ್ ಮಾಡಿ. ಇದು ತಪ್ಪು ಇದು ಸರಿ ಅನ್ನೋದನ್ನ ನಾವು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಮನಸ್ಸು ಮುಟ್ಟೋ ರೀತಿಯಲ್ಲಿ ನಾವು ಹೇಳಿದರೆ ಅವ್ರು ಕೇಳೇ ಕೇಳ್ತಾರೆ. ಇಷ್ಟಿತ್ತು ಫ್ರೆಂಡ್ಸ್ ವಿಡಿಯೋ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತು ನನ್ನ ವಿಡಿಯೋಗಳು ಹೋಗ್ತಾ ಇಲ್ಲ, ಆದರೂ ಕೂಡ ನಾನು ಲಾಂಗ್ವರೆಗೂ ಅಂದರೆ ಇನ್ನು ಮುಂದೆ ಹೋಗ್ತೀನಿ. ಯಾಕೆಂದರೆ ನಮ್ಮ ನೆನಪುಗಳು ಕೂಡ ಇರುತ್ತೆ, ನಮ್ಮ ಮಕ್ಕಳು ಹೇಗೆ ಬೆಳೆದ್ರು, ಹೇಗೆ ನಾವು ಅಲ್ಲಿಂದ ಇಲ್ಲಿ ಹೇಗೆ ಬಂದ್ವಿ, ಆ ರೀತಿ ತುಂಬ ಮೆಮ ಮೆಮೊರಿಗಳು ಕೂಡ ಉಳ್ಕೊಳ್ಳುತ್ತೆ ಯೂಟ್ಯೂಬ್ನಲ್ಲಿ ಹಾಕಿರೋದ್ರಿಂದ. ಅದರಲ್ಲಿ ದುಡ್ಡನ್ನೇ ಸಂಪಾದನೆ ಮಾಡಬೇಕು ಅನ್ನೋಂಗೇನಿಲ್ಲ. ಮತ್ತು ಪ್ಲೇಸ್ ಒಂದು ಐನೂರು ಜನ ನೋಡಿದರೂ ಕೂಡ ಅದರಲ್ಲಿ ಒಂದು ಐವತ್ತು ಜನಕ್ಕೂ ಕೂಡ ನನ್ನ ವೀಡಿಯೋ ಹೆಲ್ಪ್ ಆದರೂ ಕೂಡ ನನಗೆ ಸಾಕಷ್ಟೇ. ನನ್ನ ಕೆಲಸ ಕಾರ್ಯ ಎಲ್ಲ ಮಾಡೋದ್ರ ಜೊತೆಗೆ ಇನ್ನೊಂದು ಅರ್ಧ ಗಂಟೆ ವಿಡಿಯೋ ಮಾಡಿ ಒಂದು ಅರ್ಧ ಗಂಟೆ ಎಡಿಟಿಂಗ್ ಮಾಡಿ ಹಾಕ್ತೀನಿ. ಆದರೆ ಮಧ್ಯೆ ಮಧ್ಯದಲ್ಲಿ ಬ್ರೇಕ್ ತೊಗೋತೀನಿ, ಯಾಕೆಂದರೆ ನಂದು ಕೂಡ ಪರ್ಸ್ನಲ್ ಕೆಲಸಗಳಿರುತ್ತೆ. ಹಾಗಾಗಿ ಆ ಟೈಮ್ನಲ್ಲಿ ಹಾಕೋಕ್ಕಾಗಲಿಲ್ಲ ಅಂದರೂ ಕೂಡ ನಾನು ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ನಮಸ್ತೆ.